ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆತ ಮೂಲಕ ಸಂವಿಧಾನಕ್ಕೆ ಅಪಮಾನ ಮಾಡಿರುವ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯಿಂದ ಇಂದು ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಡಳಿತದ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದೆ. ಇನ್ನು ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯದಾನ ಮಾಡುವ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿ ಮೇಲೆ ವಕೀಲ ರಾಕೇಶ್ ಎಂಬುವನು ಶೂನ ಎಸೆಯುವ ಮೂಲಕ ಇಡೀ ದೇಶವೇ ತಲೆ ತಗ್ಗಿಸುವಂತೆ ಮಾಡಿದ್ದಾನೆ. ಈ ಪ್ರಕರಣದಿಂದ ವಕೀಲರ ಸಮುದಾಯಕ್ಕೂ ಅವಮಾನ ಮಾಡಿದಂತಾಗಿದೆ ಎಂದು ದೂರಿದರು. ದೇಶದ ಸನಾತನವಾದಿಗಳು ಸಂವಿಧಾನವನ್ನ ವಿರೋಧಿಸಿಕೊಂಡೇ ಬಂದವರು. ತನ್ನ ಜ್ಞಾನ ಬಲದಿಂದ ದಲಿತರೊಬ್ಬರು ದೇಶದ ಮುಖ್ಯ ನ್ಯಾಯಮೂರ್ತಿ ಪೀಠದಲ್ಲಿ ಕುಳಿತಿರೋದನ್ನ ಈ ಮನುವಾದಿಗಳು ಯಾವತ್ತೂ ಒಪ್ಪಿಕೊಳ್ಳೋದಿಲ್ಲ ಅನ್ನೋದಕ್ಕೆ ಈ ಘಟನೆಯೇ ಜೀವಂತ ಸಾಕ್ಷಿಯಾಗಿದೆ. ಆದ್ರಿಂದ ಇಂತಹ ಘಟನೆ ಇನ್ನು ಮುಂದೆ ಸಮಾಜದಲ್ಲಿ ಮರುಕಳಿಸಬಾರದೆಂದರೆ ಸನಾತನವಾದಿ ವಕೀಲನಾದ ರಾಕೇಶ್ ಕುಮಾರ್ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ವಿ ಕೃಷ್ಣಪ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಮನುವಾದಿ ರಾಕೇಶ್ ಕುಮಾರ್ಗೆ, ಸನಾತನವಾದಿ ವಕೀಲ ರಾಕೇಶ್ ಕುಮಾರ್ಗೆ.
ರಾಕೇಶ್ ಕುಮಾರ್ನನ್ನು ಗಡಿಪಾರು ಮಾಡಿ, ಮನುವಾದಿ ರಾಕೇಶ್ ಕುಮಾರ್ಗೆ ಹೇಳಿ ಧಿಕ್ಕಾರ.
ಕರ್ನಾಟಕ ದಲಿತ ಸಂ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಟಿ ಎಚ್ ಆಲೇಶಪ್ಪರವರ ನೇತೃತ್ವದಲ್ಲಿ ಇವತ್ತು ಏನು ರಾಕೇಶ್ ಕುಮಾರ್ ಮನುವಾದಿ ಮನುಸ್ಮೃತಿ ಇರುವಂಥವನು ಇವತ್ತು ಭಾರತ ದೇಶದ ಅತ್ಯುನ್ನತ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರಿಗೆ ಇವತ್ತು ಏನು ಶೂವನ್ನು ಎಸೆದಾನೆ, ಅದರಿಂದ ಈ ಒಂದು ಶಿವಮೊಗ್ಗ ಜಿಲ್ಲಾ ಸಮಿತಿ ವತಿಯಿಂದ ನಾವು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಇವತ್ತು ಗೌರಿ ಲಂಕೇಶ್ ಇರ್ಬೋದು, ಇವತ್ತು ಎಂ ಎಂ ಕಲಬುರ್ಗಿ ಇರ್ಬೋದು, ಪನ್ಸರೆ ಇರ್ಬೋದು, ಇವರ ಎಲ್ಲರುಗಳು ಎಲ್ಲವುಗಳನ್ನು ಇವರು ಇವರು ವಿಚಾರದಿಂದ ಸೋಲಿಸಲಾದ್ರಿಂದ ಇವರನ್ನು ಎಲ್ಲರೂ ಕೊಲೆ ಮಾಡುವಂಥ ಸಂಚನ್ನು ಇಡೀ ಭಾರತ ದೇಶದಲ್ಲಿ ಇವತ್ತು ಅಂಬೇಡ್ಕರ್ ವಾದ ಮನುವಾದ ಎರಡರ ನಡುವೆ ಸಂಘರ್ಷವನ್ನು ಇವತ್ತು ಭಾರತ ದೇಶದಲ್ಲಿ ನಡೀತಾ ಇದೆ. ಇವತ್ತು ಗೃಹ ಸಚಿವರು ಒಂದು ಈ ಒಂದು ಸಿ ಜೆ ಗವಾಯಿ ಅವರಿಗೆ ಆಗಿರುವಂಥ ಕೃತ್ಯವನ್ನು ಇವತ್ತು ಖಂಡಿಸಿರಲಿಲ್ಲ, ಖಂಡಿಸಿರುವುದಿಲ್ಲ. ಅವರು ಕೂಡ ಇವತ್ತು ಪಾರ್ಲಿಮೆಂಟಲ್ಲಿ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಎಂಬ ಇದನ್ನ ಹೇಳ್ತಾರೆ ಅನ್ನೋದನ್ನ ಅವರು ಸಮೇತ ಇವತ್ತು ಅಂಬೇಡ್ಕರ್ ಅವರಿಗೆ ಇವತ್ತು ಅವಮಾನ ಮಾಡಿದಂಥ ಪಾರ್ಲಿಮೆಂಟಲ್ಲಿ ನಡೆದಂಥ ಘಟನೆ ನಾವು ಹಿಂದೆ ನಡೆಸಬೇಕಾಗಿದೆ. ಅದೇ ರೀತಿ ಮಧ್ಯಪ್ರದೇಶದ ರಾಜ್ಯ ವಕೀಲರ ಸಂಘದ ಉಪಾಧ್ಯಕ್ಷರಾದಂಥ ಇವರು ಕೂಡ ಅಂಬೇಡ್ಕರ್ ಒಬ್ಬರು ಕೊಳಕ ಅನ್ನುವ ಮಾತನ್ನು ಸಮೇತ ಇವತ್ತು ಹೇಳ್ತಾ ಇದ್ದಾರೆ. ಇಡೀ ಭಾರತ ದೇಶದ ಮುಂಚೆ ಇಡೀ ಭಾರತ ದೇಶದ ಆದ್ಯಂತ ಈ ಒಂದು ಅಂಬೇಡ್ಕರ್ ವಾದ ಮತ್ತು ಮನುವಾದ ಎರಡರ ನಡುವೆ ಸಂಘರ್ಷ ನಡೀತಿರೋದನ್ನ ನಾವು ಇವತ್ತು ಸ್ಪಷ್ಟವಾಗಿ ಕಾಣಬೇಕಾಗ್ತಾ ಇದೆ. ಇವತ್ತು ಏನು ಬಿಜೆಪಿ ಸರ್ಕಾರ ಹನ್ನೊಂದು ವರ್ಷ ಬಂದ ನಂತರ ಇಡೀ ಭಾರತ ದೇಶ ಅಂತ ಕೋಮು ವ್ಯವಸ್ಥೆ, ಕೋಮು ಸಮಾಜ, ಹಿಂದೂ ಮುಸ್ಲಿಂ ದಲಿತರು ಮೇಲಾಗಿ ಮತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ನಾನು ತೀವ್ರವಾಗಿ ಖಂಡಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.